ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈಗಾಗಲೇ ನಾನು ಕೆಲವು ರಾಶಿಯ ನಕ್ಷತ್ರಗಳಿಗೆ ಸಂಬಂಧ ಉದ್ಯೋಗ ಯಾವುದು ಮಾಡಿದರೆ ಒಳ್ಳೆಯದು ಅದರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೇನೆ. ಇವತ್ತು ನಾನು ಸಿಂಹರಾಶಿಯ ಒಂದು ನಕ್ಷತ್ರ ಏನು ಬರುತ್ತೆ, ಅವರು ಯಾವ ಉದ್ಯೋಗ ಮಾಡಿದರೆ ಜೀವನದಲ್ಲಿ ಯಶಸ್ಸು ಕಾಣಬಹುದು ಅದ್ರ ಬಗ್ಗೆ ಹೇಳ್ತಾ ಇದ್ದೇನೆ. ಅದಕ್ಕೆ ಮುಂಚೆ ಚಾನಲ್ ನೋಡ್ತಾ ಇದ್ದರೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ವಿಡಿಯೋ ನೋಡೋದು ಮಾತ್ರ like share ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಥವಾ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿದ ಆಲ್ ಅಂತ ಬರುತ್ತೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ಇದೆ ನನ್ನ ಜೊತೆ ಅದನ್ನು ಮುಕ್ತವಾಗಿ ಹಂಚ್ಕೋಬೇಕು, ಅದಕ್ಕೆ ಏನಾದರೂ ಪರಿಹಾರ ಬೇಕು ಅಥವಾ ಸಮಾಧಾನದ ಮಾತು ಬೇಕು ಅಂದರೆ ಸ್ಪಷ್ಟವಾಗಿ ನಿಮ್ಮ ಸಮಸ್ಯೆಯನ್ನು ಕರೆಕ್ಟಾಗಿ ಅರ್ಥ ಆಗೋಕೆ ಬರೆದು ಕಳಿಸಿ. ರಾಶಿ ನಕ್ಷತ್ರದ ಜೊತೆಗೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಕೂಡ ಹಾಕ್ಬೋದು. ಹಾಗೆ ಡೇಟ್ ಆಫ್ ಬರ್ತ್ ಗೊತ್ತಿದೆ, ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂತವರು ಕೂಡ ಕೇಳಬಹುದು. ಹಾಗೆಯೇ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಅಂದರೆ ಅದನ್ನು ಕೂಡ ತಿಳಿಸಿದ್ರೆ ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಇನ್ನೊಂದು, ಸಮಯದ ಅಭಾವದಿಂದ ನಿಮ್ಮ ಪ್ರಶ್ನೆ ಏನಾದರೂ ಹಾಕಿದರೆ ಉತ್ತರ ಕೊಡದೆ ನಾನು ಸ್ವಲ್ಪ ಲೇಟ್ ಆದರೆ ಚಿಂತೆ ಬೇಡ, ಖಂಡಿತವಾಗ್ಲೂ ಉತ್ತರ ಕೊಟ್ಟೇ ಕೊಡ್ತೇನೆ. ಹಾಗೆ ಸಮಸ್ಯೆನ ಬರೆದು ಕಳಿಸುವಾಗ ಏನೇ ಆಗಲಿ, ನಿಮಗೆ ಯಾವುದೋ ಒಂದು ಪ್ರಶ್ನೆ ಇದೆ, ಅದನ್ನು ಕೇಳಬೇಕು, ಅದಕ್ಕೇನಾದರೂ ಪರಿಹಾರ ಅಥವಾ ಅದಕ್ಕೇನಾದರೂ ಒಂದು ಒಳ್ಳೆಯ ಒಂದು ಏನು ಮನಸ್ಸಿಗೆ ನೆಮ್ಮದಿ ಸಿಗುವ ಒಂದು ಮಾತು ಬೇಕು ಅಂದರೆ ಬರೆದು ಕಳುಹಿಸಿ. ಇವತ್ತು ನಾನು ಸಿಂಹರಾಶಿಯಲ್ಲಿ ಬರುವಂಥದ್ದು ಮೊದಲನೇದಾಗಿ ಮಘ ನಕ್ಷತ್ರ ಅಥವಾ ಮಖ ನಕ್ಷತ್ರ, ಅದು 4 ಪಾದ ಕೂಡ ಬರುತ್ತೆ. ಅವರು ಯಾವ ಕೆಲಸವನ್ನು ಮಾಡಿದರೆ ಒಳ್ಳೆಯದಾಗುವಂಥದ್ದು, ಗೌರ್ಮೆಂಟ್ ರಿಲೇಟೆಡ್ ಅಂದರೆ ಸರ್ಕಾರಿ ಕೆಲಸ. ನೋಡಿ, ಸಿಂಹರಾಶಿಯವರು ಏನಾದರೂ ಮಖ ರಾಶಿಯವರು ಸಾರಿ ನಕ್ಷತ್ರದವರು ಗೌರ್ಮೆಂಟ್ ರಿಲೇಟೆಡ್ ಅಂದರೆ ಸರ್ಕಾರಕ್ಕೆ ಅಂದರೆ ಸರ್ಕಾರದ ಉದ್ಯೋಗ ಅಂತ ಹೇಳ್ತಾರಲ್ಲ, ಯಾವುದೇ ಒಂದು ಅದರ ಬಗ್ಗೆ ನೀವು ಇದು ಮಾಡ್ಬೋದು, ಪ್ರಯತ್ನ ಪಡ್ಬೋದು. ಲಾ, ಕಾನೂನಿಗೆ ಸಂಬಂಧಪಟ್ಟಂತಹದ್ದು, ಅಡ್ಮಿನಿಸ್ಟ್ರೇಟರ್ ಆಗಿ, ಹಾಗೆ ಮಿಲಿಟರಿ ಇದರಲ್ಲಿ ಕೆಲಸವನ್ನು ಮಾಡುವಂಥದ್ದು, ಡಿಫೆನ್ಸ್ ಅಂದರೆ ಅದು ರಕ್ಷಣಾ ಏನು ಒಂದು ಫೀಲ್ಡ್ ಇರುತ್ತೆ ನೋಡಿ, ಅದು ಮಿಲಿಟರಿ ಆಗಿರ್ಬೋದು ಅಥವಾ ಡಿಫೆನ್ಸ್ ಆಗಿರ್ಬೋದು, ಅದರಲ್ಲಿ ನೀವು ಕೆಲಸವನ್ನು ಮಾಡಿದರೆ ಒಳ್ಳೆಯದಾಗುತ್ತೆ. ಮತ್ತು ಫಿಲ್ಮ್ ಲ್ಯಾಂಡಲ್ಲಿ ಎಂಟರ್ಟೈನ್ಮೆಂಟ್ ಮನೋರಂಜನಾ ಕ್ಷೇತ್ರ ಯಾವುದೂ ಆಗಿರಬಹುದು, ಹಾಗೆಯೇ ಬರಹಗಾರರಾಗಬಹುದು, ಬಿಸ್ನೆಸ್ ಮಾಡಬಹುದು, ಹಾಗೆ ರಿಯಲ್ ಎಸ್ಟೇಟ್, ಅದರಲ್ಲೂ ರಿಯಲ್ ಎಸ್ಟೇಟ್ ಮಾಡಿದರೆ ತುಂಬ ಒಂದು ಒಳ್ಳೆಯದಾಗುವಂಥದ್ದು. ಹಾಗೆಯೇ ಅದೇ ಒಂದು ಪ್ರಾಪರ್ಟಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಒಂದು ನಿಮಗೆ ಒಂದು ಏನು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಆ ಥರ ಒಂದು ಸಂಬಂಧಪಟ್ಟ ಉದ್ಯೋಗ ಮಾಡಿದರೆ ತುಂಬಾ ಒಳ್ಳೆಯದಾಗುವಂಥದ್ದು ಅಂತಲೇ ಹೇಳ್ಬೋದು. ಹಾಗೆಯೇ ನೆಕ್ಸ್ಟ್ ಬರುವಂಥದ್ದು ಪುಬ್ಬ ನಕ್ಷತ್ರ, ಅಂದರೆ ಪೂರ್ವ ಪಾಲ್ಗುನಿ ಅಂತ ಹೇಳುವಂಥದ್ದು, ಅದು 4 ಪಾದ ಕೂಡ ಬರುತ್ತೆ. ಅವರು ಆರ್ಟ್ಸ್ ಅಂದರೆ ಕಲೆಗೆ ಸಂಬಂಧಪಟ್ಟ ಯಾವುದೇ ಒಂದು ಇದರ ಕೆಲಸವನ್ನು ಮಾಡ್ಬೋದು. ಮತ್ತು ಮನೋರಂಜನೆ ಕ್ಷೇತ್ರಕ್ಕೆ ಎಂಟರ್ಟೈನ್ಮೆಂಟ್ ಒಂದು ಫೀಲ್ಡಿಗೆ ಸಂಬಂಧಪಟ್ಟ ಹಾಗೆ ಅದರಲ್ಲಿ ಕೆಲಸ ಮಾಡ್ಬೋದು. ಹಾಗೆಯೇ ಹೋಟೆಲ್ ಓನರ್ಸ್ ಅಥವಾ ಹೋಟೆಲಲ್ಲಿ ದೊಡ್ಡ ದೊಡ್ಡ ಹೋಟೆಲ್ ಶೆಫ್ ಆಗ್ತಾರಲ್ವ, ಆ ಥರ ಕೆಲಸ ಮಾಡ್ಬೋದು. ಫ್ಯಾಷನ್ ಡಿಸೈನಿಂಗ್ ಮಾಡಬಹುದು, ಮೀಡಿಯಾ ಅಂದರೆ ಮಾಧ್ಯಮದಲ್ಲಿ ಕೆಲಸ ಮಾಡಬಹುದು, ಪಬ್ಲಿಕ್ ರಿಲೇಷನ್ಸ್ ಅಂದರೆ ಯಾವುದೇ ಒಂದು ಏನು ಹೇಳ್ತಾರೆ ಅದಕ್ಕೆ, ಸಾರ್ವಜನಿಕವಾಗಿ ಯಾವುದಾದ್ರೊಂದು ಸೋಷಿಯಲ್ ವರ್ಕ್ ಥರ ಕೆಲಸ ಮಾಡಬಹುದು, ಆರ್ಕಿಟೆಕ್ಚರ್ ಕೆಲಸ ಮಾಡಬಹುದು. ಹಾಗೆಯೇ ಇಂಟೀರಿಯರ್ ಡಿಸೈನರ್ ಆಗಿ ಕೆಲಸ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆ ಸೈಕಾಲಜಿ ಅಂದರೆ ಸೈಕ್ಯಾಟ್ರಿಸ್ಟ್ ಆಗಿ ಕೆಲಸ ಮಾಡಬಹುದು. ಹಾಗೆಯೇ ಉತ್ತರ, ನೆಕ್ಸ್ಟ್ ಬರುವಂಥದ್ದು ಉತ್ತರ, ಉತ್ತರದ ಒಂದನೇ ಪಾದ ಮಾತ್ರ ಇದರಲ್ಲಿ ಬರುವಂಥದ್ದು. ನೆಕ್ಸ್ಟ್ ಬರುವಂಥದ್ದು ಕನ್ಯಾ ರಾಶಿಯಲ್ಲಿ 3 ಪಾದ ಬರುವಂಥದ್ದು. ಅವರು ಏನು ಅಂದರೆ ಹೋಟೆಲ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಹಾಗೆಯೇ ಲಾ ಅಂದರೆ ಕಾನೂನಿಗೆ ಸಂಬಂಧಪಟ್ಟ ಕೆಲಸ ಆಗಿರ್ಬೋದು, ಹಾಗೆಯೇ ಎಜುಕೇಷನ್ ಅಂದರೆ ಟೀಚರ್ಸ್, ಪ್ರೊಫೆಸರ್ ಆ ಥರ ಕೆಲಸ ಮಾಡಬಹುದು. ಹಾಗೆಯೇ ಪ್ರಿನ್ಸಿಪಲ್ ಆ ಥರ ಒಂದು ಅಕಾಡೆಮಿಕ್ ಆಗಿ ಆ ಒಂದು ರಿಲೇಟೆಡ್ ಕೆಲಸವನ್ನು ಮಾಡಿದರೆ ಒಳ್ಳೆಯದಾಗುತ್ತೆ. ಪೊಲಿಟಿಷಿಯನ್ಸ್ ಆಗ್ಬೋದು, ಪೊಲಿಟಿಕಲ್ ಫೀಲ್ಡ್ಗೆ ಸಂಬಂಧಪಟ್ಟಂತಾಗಿರ್ಬೋದು, ಪಬ್ಲಿಕ್ ಸರ್ವಿಸ್ ಆ ಥರ ಒಂದು ಕೆಲಸ, ಹಾಗೆಯೇ ಮ್ಯೂಸಿಷಿಯನ್ ಆಗಿ ಕೆಲಸ ಮಾಡಬಹುದು. ಹಾಗೆಯೇ ಕಲೆಗೆ ಸಂಬಂಧಪಟ್ಟ ಯಾವುದೇ ಒಂದು ಕಲೆಗೆ ಸಂಬಂಧಪಟ್ಟ ಕೆಲಸವನ್ನು ಮಾಡಬಹುದು. ಲೈಕ್ ಆರ್ಟಿಸ್ಟ್, ಫೈನ್ ಆರ್ಟಿಸ್ಟ್ ಅಂತ ಹೇಳ್ತಾರಲ್ವ, ಆರ್ಟ್ ಚಿತ್ರಕಲೆ ಬಿಡಿಸುವಂಥದ್ದು ಅದು. ಹಾಗೆ ಒಳ್ಳೊಳ್ಳೆ ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ ಸಂಬಂಧಪಟ್ಟಂಥ ಕೆಲಸವನ್ನು ಮಾಡಿದರೆ ಒಳ್ಳೆಯದಾಗುತ್ತೆ.